ಭುವಿ ನನ್ ಮಗಳು ಅನ್ನೋ ಸತ್ಯ ಈ ಕಾನ್ಸ್ಟೇಬಲ್ ಕಡೆಯಿಂದ ಗೊತ್ತಾಗುತ್ತೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ಶಂಕರನಿಗೆ ಶಾಕ್ ಆಗುತ್ತೆ. ಏನ್ ಹೇಳಿದ್ರೆ ನೀವು, ಒಳಗಡೆ ಇರೋರು ಯಾರು ಅಂತ ಹೇಳಿದ್ರಿ ಅಂತ ಹೇಳಿ ಮತ್ತೆ ಪ್ರಶ್ನೆ ಮಾಡ್ತಾನೆ. ಆಗ ಹೌದಪ್ಪ, ಒಳಗಡೆ ಇರೋದು ನಮ್ DC madam, ಹಾಗೆ ಅವ್ರ ಮಗು ಭುವಿ ಅಂತ ಹೇಳಿ ಹೇಳ್ತಾರೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ಶಂಕರನಿಗೆ ಹಳೆ ನೆನಪು ಶುರುವಾಗುತ್ತೆ. ಇನ್ನು ಭುವಿ ಜೊತೆ ಡ್ಯಾನ್ಸ್ ಮಾಡಿದಾಗ ಭುವಿ ಸ್ಟೇಜ್ ಮೇಲೆ ನಿಂತ್ಕೊಂಡು, ನನಗೆ ನಮ್ಮಪ್ಪ ಯಾರು ಅಂತ ಗೊತ್ತಿಲ್ಲ, ನಮ್ಮಪ್ಪ ಎಲ್ಲಿದ್ದಾರೆ ಅಂತ ಹೇಳಿ ನನಗೆ ಗೊತ್ತಿಲ್ಲ, ಆದ್ರೆ ನನಗೆ ನಮ್ಮಪ್ಪನ ನೋಡ್ಬೇಕು ಅನ್ನೋ ಆಸೆ ತುಂಬಾನೇ ಇದೆ. ನನ್ನ ಕೊನೆ ಉಸಿರು ಇರೋದ್ರೊಳಗೆ ನಾನು ನಮ್ಮಪ್ಪನ ನೋಡ್ಬೇಕು, ನಮ್ಮಪ್ಪನ ಸೇರ್ಬೇಕು ಅನ್ನೋ ಆಸೆ ನನಗೆ ತುಂಬಾನೇ ಇದೆ. ನನ್ನ ಕೊನೆ ಆಸೆನೂ ಕೂಡ ಅದೇನೆ ಅಂತ ಹೇಳಿ ಮಗು ಹೇಳ್ತಾ ಇರುತ್ತೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ಶಂಕರನಿಗೆ ಈ ಕಡೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಭುವಿ ಅಪ್ಪ ಯಾರಂತ ಹೇಳಿ ಗೊತ್ತಿಲ್ಲ ಅಂತ ಹೇಳಿ ತುಂಬಾನೇ ಖುಷಿಯಾಗಿ ಈ ಭುವಿ ನನ್ ಮಗಳು, ಗೌರಿ ಮಗಳು ಭುವಿ ಅಂತ ಹೇಳಿ, ಭುವಿ ಭುವಿ ಅಂತ ಹೇಳಿ ಈ ರೀತಿ ಚಟ್ಪಡಿಸ್ಕೊಂಡು ಕೆಳಗಡೆ ಹಾಗೆ ಕುಸಿದೋಗ್ಬಿಡ್ತಾರೆ. ಅದನ್ನ ನೋಡಿದಂತಹ ಈ ಗಂಗನಿಗೆ ತುಂಬಾನೇ ಹುರಿ ಸ್ಟಾರ್ಟ್ ಆಗುತ್ತೆ. ದೇವ್ರೆ, ನಾನ್ ಏನ್ ಮಾಡೋದಿಕೊಟ್ಟೆ, ಇಲ್ಲಿ ಏನಾಯ್ತು ಅಂತ ಹೇಳಿ ಈ ಗಂಗಾ ಹುರ್ಕೊಳ್ತಾ ಇರ್ತಾಳೆ. ಹಾಗೆ ಈ ಶಂಕರ ಇದ್ದವನು ಭುವಿ ಜೊತೆ ಎಷ್ಟು ಪ್ರೀತಿಯಿಂದ ಹಾಡ್ತಾ ಇದ್ದ, ನಲಿತಾ ಇದ್ದ, ಕುಣಿತಾ ಇದ್ದ, ಎಷ್ಟು ಪ್ರೀತಿಯಿಂದ ಭುವಿ ಜೊತೆ ನಡ್ಕೊಳ್ತಾ ಇದ್ದ, ಭುವಿ ಶಂಕರನಿಗೆ ಎಷ್ಟು ಪ್ರೀತಿಯನ್ನ ತೋರಿಸ್ತಾ ಇದ್ಲು ಅನ್ನೋ ಎಲ್ಲಾ ಕ್ಷಣಗಳನ್ನು ಸಹ ನೆನಪು ಮಾಡ್ಕೊಳ್ತಾ ಇರ್ತಾನೆ. ಅವನಿಗೆ ಎದೆಗೆ ಚೂರಿ ಹಾಕ್ದಂಗ ಆಗ್ತಾ ಇರುತ್ತೆ. ಹಾಗೆ ನನ್ ಮಗಳು, ನನ್ ಮಗಳು, ನನ್ ಮಗಳು, ನನ್ ಮಗಳು, ನನ್ ಮಗಳು ಅಂತ ಹೇಳಿ ಪಟ್ಕೊಳ್ತಾ ಇರ್ತಾನೆ. ಹಾಗೆ ಕೋಳಿ ಮತ್ತೆ ಚುರ್ಮುರಿ ಹತ್ರ ಬಂದ್ಬಿಟ್ಟು ನನ್ ಮಗಳು ಕಣೋ, ನನ್ ಮಗಳು ತಾನೇ ಸಿಕ್ಬಿಟ್ಲು, ನನ್ ಮಗಳು ಭುವಿ ಅಂತ ಹೇಳಿ ನನಗೆ ಇಷ್ಟು ದಿವಸ ಪ್ರೀತಿ ತೋರಿಸ್ತವಳು ನನ್ ಮಗಳು ಅಂತ ಹೇಳಿ ಈ ಕಡೆ ಚುರ್ಮುರಿ ಕೋಳಿ ಹತ್ರ ತುಂಬಾನೇ ಪ್ರೀತಿಯಿಂದ ನೆಟ್ಕೊಂಡು ಚುರ್ಮುರಿನ ಎತ್ಕೊಂಡು ಕುಣಿದಾಡ್ತಾ ಇರ್ತಾನೆ. ಕುಣಿದಾಡಿ ದೇವ್ರೇ, ನನ್ ಮಗಳು ನನಗೆ ಸಿಕ್ಬಿಟ್ಲು, ನನ್ ಮಗಳು ಅಂತ ಹೇಳಿ ಪ್ರೀತಿಯಿಂದ ಆಕೆಗೆ ಎಷ್ಟು ಖುಷಿಯಾಗಿ ಕುಡಿತಾನೆ ಅಂತಂದ್ರೆ ಅವನ ಖುಷಿಗೆ ಲಿಮಿಟೇ ಇರೋದಿಲ್ಲ. ಅಷ್ಟು ಖುಷಿಯಾಗಿ ಕುಡಿದು ಕುಪ್ಪಳಿಸಿ ಈ ಕಡೆ ದೇವ್ರ ಹತ್ರ ಬಂದು ಕುತ್ಕೊಳ್ತಾನೆ. ದೇವ್ರ ಹತ್ರ ಬಂದು ಕುತ್ಕೊಂಡು ಕೈ ಮುಕ್ಕೊಂಡು ಕೊನೆಗೂ ಕೂಡ ನನ್ನ ಮಗಳು ನನಗೆ ಸಿಗೋ ಹಾಗೆ ಮಾಡಿದೆ. ಇಷ್ಟು ದಿನ ಪ್ರೀತಿ ತೋರಿಸ್ತವಳು, ಇಷ್ಟು ದಿನ ನನ್ನ ಜೊತೆ ಇದ್ದಂತವಳು, ನನ್ನ ಜೀವ ಉಳಿಸಂತವಳು, ನನಗೆ ಅಕ್ಷರ ಕಲಿಸ್ತವಳು, ಎಲ್ಲಾನು ಕೂಡ ನನ್ನ ಮಗಳು, ನನ್ನ ಮಗಳು ಅಂತ ಹೇಳ್ಬಿಟ್ಟು ಈ ಕಡೆ ಶಂಕರನಿಗೆ ತುಂಬಾನೇ ಖುಷಿ ಆಗುತ್ತೆ. ಶಂಕರ ತುಂಬಾನೇ ಖುಷಿಯಾಗಿ, ದೇವ್ರೆ ನನ್ನ ಮಗಳನ್ನ ನನ್ನಿಂದ ದೂರ ಮಾಡ್ಬೇಡ, ನನ್ನ ಮಗಳಿಗೆ ನನಗೆ ಸಿಗೋ ಹಾಗೆ ಮಾಡ್ದಿಲ್ಲ ದೇವ್ರೆ, ನನಗೆ ಇವತ್ತು ಎಷ್ಟು ಪ್ರೀತಿ ಖುಷಿ ಆಗ್ತಾ ಇದೆ ಗೊತ್ತಾ, ಈ ಖುಷಿಗೆ ನನಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ದೇವ್ರೆ ಅಂತ ಹೇಳಿ ಈ ರೀತಿ ದೇವರ ಹತ್ರ ಖುಷಿಯಾಗಿ ಬೇಡ್ಕೊಳ್ತಾ ಇರ್ತಾನೆ. ಇದನ್ನೆಲ್ಲಾನು ಕೂಡ ಈ ಗಂಗಾ ನೋಡ್ಬಿಟ್ಟು ನಿನ್ ಮಗಳು ಸತ್ತೋಗಿದ್ದಾಳೆ ಅಂತ ನಾನೇ ಅಲ್ವಾ ಹೇಳಿದ್ದು, ಇವಾಗ ಇವ್ನು ಸುಮ್ನೆ ಬಿಡ್ತಾನ, ಏನಾದ್ರೂ ಯೋಚನೆ ಮಾಡು ಗಂಗಾ, ಯೋಚನೆ ಮಾಡು ಅಂತ ಹೇಳಿ ಅವಳೇ ಮನಸ್ಸಲ್ಲಿ ಮಾತಾಡ್ಕೊಳ್ತಾ ಇರ್ಬೇಕಾದ್ರೆ ಈ ಕಡೆ ಶಂಕರ ಎದ್ ನಿಂತ್ಕೊಂಡು ಈ ಗಂಗಾನ ನೋಡ್ತಾನೆ. ಗಂಗಾನ ನೋಡಿದ ತಕ್ಷಣ ಅವನಿಗೆ ಕೋಪ ಬರ್ತಾ ಇರುತ್ತೆ. ಇವಳು ಹೇಳಿರೋ ಮಾತು ನೆನಪಾಗುತ್ತೆ. ನಾನು ಅವಳನ್ನ ಹಾಸ್ಪಿಟಲ್ ಅಲ್ಲಿ ನೋಡ್ದೆ, ಅವಳು ಮಗುನ ಚೂಟಿ ಹಾಕಿದಾಳೆ ಅಂತ ಹೇಳಿ ಹೇಳ್ತಾ ಇರೋ ಮಾತನ್ನ ನೆನಪು ಮಾಡ್ಕೊಂಡು ಕೋಪದಲ್ಲಿ ಅವಳನ್ನ ನೋಡ್ತಾ ಇರ್ತಾನೆ. ಇನ್ನೊಂದ್ ಕಡೆ ಡಾಕ್ಟರು ಈ ಗೌರಿನ ಟ್ರೀಟ್ ಮಾಡಿ ಇರೋ ಡಾಕ್ಟರು ರೂಮಿಗೆ ಬರ್ತಾನೆ. ಬಂದ್ಬಿಟ್ಟು ಇಲ್ಲಿ ಭುವಿನ ಎತ್ಕೊಳ್ತಾನೆ. ಇವಾಗ ಹೇಗಿದೆ ಪುಟಾಣಿ ಅಂತ ಹೇಳಿ ಮಗುನ ಹೇಗ್ ಮಾತಾಡಿಸ್ಬೇಕು ಆ ರೀತಿ ಮಾತಾಡಿಸ್ತಾ ಇರ್ತಾರೆ. ಹಾಗೆ ಎಲ್ಲಿ ಏನಾಗ್ಬಿಟ್ಟಿದ್ಯೋ ಅಂತ ನನಗೆ ತುಂಬಾನೇ ಭಯ ಆಗಿತ್ತು ಸರ್, ಈ ಸದ್ಯ ಎಲ್ಲ ಇಷ್ಟರಲ್ಲೇ ಮುಗೀತಲ್ಲ ಅಂತ ಹೇಳಿ ವಿಜಯನು ಹೇಳ್ತಾ ಇರ್ತಾಳೆ. ಹೌದು, ಕಾರಿಗೆ ಆಕ್ಸಿಡೆಂಟ್ ಆಗಿದ್ದು, ಕಾರು ಪಜಡಿ ಆಗಿದ್ದು, ಅದನ್ನೆಲ್ಲ ನೋಡ್ತಾ ಇದ್ರೆ ನೀವು ಬದುಕಿರೋದೇ ಹೆಚ್ಚು, ಒಳಗಡೆ ಇರೋರು ಬದುಕೋದಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅನ್ಕೊಂಡಿದ್ವಿ. ಅಂತದ್ರಲ್ಲಿ ಆ ದೇವ್ರು ನಿಮ್ಮನ್ನ ತುಂಬಾನೇ ಈಸಿಯಾಗಿ ಕಾಪಾಡ್ಬಿಟ್ಟ, ನಿಮ್ಮ ಅದೃಷ್ಟ ಚೆನ್ನಾಗಿದೆ ಅಂತ ಹೇಳಿ ಈ ಕಡೆ ಗೌರಿ ಮಗುನ ಹೊಗಳ್ತಾ ಇರ್ತಾರೆ ಡಾಕ್ಟರ್ ಕೂಡ. ಹಾಗೇನೆ ಹೇಗಿದೆ ಪುಟಾಣಿ, ನೋವಿದ್ಯಾ ಅಂತ ಹೇಳಿ ಕೇಳಿದಾಗ ಇಲ್ಲ ನೋವಿಲ್ಲ, ನನಗೆ ಆರಾಮಾಗಿದ್ದೀನಿ ಅಂತ ಹೇಳಿ ಮಗುನು ಕೂಡ ಹೇಳ್ತಾ ಇರುತ್ತೆ. ಈ ಕಡೆ ಡಾಕ್ಟರ್ ಕೂಡ ಆ ಮಗುನ ತುಂಬಾನೇ ಪ್ರೀತಿಯಿಂದ ನೋಡ್ಕೊಳ್ತಾ ಇರ್ತಾನೆ. ನನಗಂತೂ ತುಂಬಾನೇ ಭಯ ಆಗಿತ್ತು ಅಂತ ಹೇಳಿ ವಿಜಯ್ ಹೇಳ್ತಾ ಇರ್ಬೇಕಾದ್ರೆ ಇನ್ನೊಂದ್ ಕಡೆ ಗೌರಿ ಇದ್ದವಳು ಹೌದು, ನನಗೂ ಕೂಡ ನನ್ನ ಮಗಳದೇ ಯೋಚನೆ ಆಗಿತ್ತು, ನನ್ನ ಮಗಳಿಗೆ ಎಲ್ಲಿ ಏನಾಗಿದೆಯೋ ಅಂತ ತುಂಬಾನೇ ಭಯ ಆಗಿತ್ತು ಅಂತ ಹೇಳಿ ಈ ಗೌರಿನೂ ಕೂಡ ಹೇಳ್ತಾ ಇರ್ತಾಳೆ. ಸದ್ಯ ದೇವ್ರ ದಯೆಯಿಂದ ಏನೂ ಆಗಿಲ್ಲ, ನೀವಿಬ್ರು ಸೇಫ್ ಆಗಿದ್ದೀರಾ ಅಂತ ಹೇಳಿ ಈ ರೀತಿ ಮಾತಾಡಿದ್ದಾದ್ಮೇಲೆ ಹೆಂಗೋ thanks ಕಣೋ ನಮ್ಮಿಬ್ರು ಬಂದು ಟ್ರೀಟ್ ಮಾಡಿದ್ದಕ್ಕೆ ಅಂತ ಹೇಳಿ ಈ ಗೌರಿ, ಇವರು ಬೇರೆ ಯಾರು ಅಲ್ಲ, ಗೌರಿ ಫ್ರೆಂಡೇ ಆಗಿರ್ತಾರೆ ಡಾಕ್ಟರ್ ಕೂಡ. ಆಗ ನಾನು ಹೋಗಿ ಬಿಲ್ಲನ್ನ ಕ್ಲಿಯರ್ ಮಾಡ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ವಿಜಯ್ ಹೇಳ್ತಾ ಇರ್ತಾಳೆ. ಸರಿ ಅಕ್ಕ ಆಯ್ತು ಅಂತ ಹೇಳಿ ಗೌರಿನೂ ಕೂಡ ವಿಜಿನ ಅಲ್ಲಿಂದ ಕಳಿಸ್ತಾರೆ. ಇನ್ನು ಪುಟಾಣಿ ಜೊತೆಗೆ ಪುಟಾಣಿ ಮಾತುಗಳನ್ನ ಕೇಳ್ತಾ ಡಾಕ್ಟರ್ ಕೂಡ ಒಂದು ಕ್ಷಣ ಮಗು ಹಾಗೆ ಮಗು ತರ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಅದನ್ನ ನೋಡ್ಬಿಟ್ಟು ಗೌರಿಗೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ನಾನ್ ಕೊಟ್ಟಿರೋ ಮೆಡಿಸಿನ್ ನ ಟೈಮ್ ಟೈಮಿಗೆ ತಗೊಂಡ್ರೆ ಅಷ್ಟೇ ಸಾಕು, ಏನು ಬೇಡ, ನೀವ್ ಇವಾಗ ಇಲ್ಲಿ ಇರೋದೇ ಬೇಡ, ನೀವು ಡಿಸ್ಚಾರ್ಜ್ ಆಗ್ಬಿಟ್ಟು ಮನೆಗೆ ಹೋಗ್ಬೋದು ಅಂತ ಹೇಳಿದಾಗ ಸರಿ ಕಣೋ ಆಯ್ತು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಇನ್ನೊಂದ್ ಕಡೆ ಈ ಶಂಕರ ಕೋಪ ಮಾಡ್ಕೊಂಡು ಈ ಕುತ್ತಿಗೆನ ಹಿಜುತ್ತಾ ಇರ್ತಾಳೆ ಈ ಗಂಗನಿಗೆ. ಶಂಕರ ಬಿಡು ಶಂಕರ ಬಿಡು ಶಂಕರ ಅವ್ರೆ ಅಂತ ಹೇಳಿ ಜೋರಾಗಿ ಕಿಸ್ಬಿಟ್ಟು ಕೈನ ಬಿಡಿಸ್ಕೊಳ್ತಾ ಇರ್ತಾಳೆ. ಅಲ್ಲ ನೀವು ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ, ನಾನು ಆ ಗೌರಿ ಮಗುನ ತೆಗಿಸ್ಬಿಟ್ಲು, ನಿಮ್ ಮಗುನ ಸಾಯಿಸ್ಬಿಟ್ಲು ಅಂತ ಹೇಳಿದ್ನಲ್ಲ, ಅದಕ್ಕೆ ನೀವು ಕೋಪ ಮಾಡ್ಕೊಂಡು ಈ ರೀತಿ ಮಾತಾಡ್ತಾ ಇದ್ದೀರಾ ಅಂತ ನನಗೆ ಗೊತ್ತು ಅಂತ ಹೇಳಿ ಈ ಗಂಗಾ ಹೇಳ್ತಾ ಇರ್ಬೇಕಾದ್ರೆ ಹೌದು ಅದಕ್ಕೇನೆ ಮಾತಾಡ್ತಾ ಇರೋದು, ಅಲ್ಲ ನನ್ ಮಗುನ ಸಾಯಿಸಿದ್ಲು ಅಂತ ಹೇಳ್ತಿಯಲ್ಲ ಪಾಪಿ, ನನ್ ಮಗು ಏನ್ ಮಾಡಿದ್ದೆ ನಿಮ್ಗೆ ಇಂಥ ಮಾತನ್ನ ಹೇಳೋದಿಕ್ಕೆ, ನನ್ನ ಅಮ್ಮಿಯವ್ರ ಮೇಲೆ ಏನೇನೆಲ್ಲ ಮಾತಾಡ್ದೆ, ಏನೇನೆಲ್ಲ ಹೇಳ್ದೆ, ನನ್ನ ಅಮ್ಮಿಯವ್ರನ್ನ ನಾನು ದ್ವೇಷ ಮಾಡೋ ರೀತಿ ಮಾಡಿದ್ಯಲ್ಲ ಏ ಪಾಪಿ ಅಂತ ಹೇಳಿ ಈ ಹೇಳ್ತಾ ಇರ್ತಾನೆ. ಈ ಶಂಕರ ಇಷ್ಟೆಲ್ಲ ಕೋಪ ಮಾಡ್ಕೊಂಡು ಬೈತಾ ಇರ್ಬೇಕಾದ್ರೆ ನಾನು ನಿಮ್ಮನ್ನ ಚಿಕ್ಕವಳಿಂದ ನೋಡಿದೀನಿ, ಚಿಕ್ಕವಳಿಂದ ಅಷ್ಟು ಪ್ರೀತಿ ಮಾಡ್ತಾ ಇದ್ದೀನಿ, ನಾನು ಏನು ಅಂತ ನಿಮ್ಗೆ ಯಾಕೆ ಶಂಕರ ಅವ್ರೆ ಸ್ವಲ್ಪನೂ ಕೂಡ ಅರ್ಥ ಆಗ್ಲಿಲ್ಲ ಅಂತ ಹೇಳಿ ಗಂಗಾ ಹೇಳ್ತಾಳೆ. ಒಂದು ಮಾತಾಡ್ಬೇಡ, ಒಂದು ಮಾತಾಡಿದ್ರೆ ನೋಡು, ಅಲ್ಲ ಇವತ್ತು ನನ್ನ ಅಮ್ಮಿಯವ್ರ ಮೇಲೆ ನೀನ್ ಎಷ್ಟೆಲ್ಲ ಮಾತಾಡ್ದೆ, ನನ್ನ ಅಮ್ಮಿಯವ್ರನ್ನ ನನ್ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ರು, ನಾನು ಕೂಡ ಅವ್ರನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇದ್ದೆ ಅಂತ ನಮ್ಮಿಬ್ರು ಮಧ್ಯೆ ಎಷ್ಟನ್ನೆಲ್ಲ ಆಟ ಆಡ್ಬಿಟ್ಟಿಯೇ ಹೇ ಪಾಪಿ ಅಂತ ಹೇಳ್ಬಿಟ್ಟು ಈ ಶಂಕರ ತುಂಬಾನೇ ಕೋಪ ಮಾಡ್ಕೊಂಡು ಗಂಗನ್ಗೆ ಬೈತಾ ಇರ್ತಾರೆ. ಆದ್ರೆ ಈ ಗಂಗಾ ಬೈಸ್ಕೊಂಡು ಇಷ್ಟಕ್ಕೆ ಸುಮ್ಮನಾಗೋ ಜಾಯಮಾನವಂತೂ ಈ ಗಂಗಂದು ಅಲ್ವೇ ಅಲ್ಲ. ಇವಳು ಕೂಡ ಮತ್ತೆ ಒಂದು ಪಿತೂರಿನ ಮಾಡೋದಕ್ಕೆ ರೆಡಿ ಆಗಿರ್ತಾಳೆ. ನಾನು ಹೇಳ್ತಾ ಇರೋದು ನಿಜಾನೇ ಶಂಕರ ಅವರೇ, ನನ್ನ ಮಾತನ್ನ ಸ್ವಲ್ಪ ಸಮಾಧಾನವಾಗಿ ಕೇಳಿಸ್ಕೊಳ್ತೀರಾ? ನಾನು ಹೇಳಿದ್ದು ನಿಜಾನೇ, ಆ ಗೌರಿ ನಿಮ್ ಮಗುನ ಸಾಯಿಸಿದಾಳೆ, ಆದ್ರೆ ಇವಾಗ ಇರೋದು ಗೌರಿ ಮಗಳೇ, ಆದ್ರೆ ನಿಮ್ಮ ಮಗಳು ಅಲ್ಲ ಅಂತ ಹೇಳಿ ಹೇಳ್ತಾಳೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ಏನೇ ಹೇಳ್ತಾ ಇದೀಯಾ, ನನ್ನ ಅಮ್ಮಿ ಅವ್ರ ಬಗ್ಗೆ ಇನ್ನೊಂದು ಮಾತಾಡಿದ್ರೆ ನೋಡು ಅಂತ ಹೇಳಿ ಮತ್ತೆ ಶಂಕರ ಅವರು ತುಂಬಾನೇ ಕೋಪ ಮಾಡ್ಕೊಳ್ತಾ ಇರ್ತಾರೆ. ಹೌದು ಶಂಕರ ಅವರೇ, ನಾನು ಹೇಳ್ತಾ ಇರೋದು ನಿಜಾನೇ, ನೋಡಿ ನಿಮ್ಮ ಮಗಳು ಭುವಿ ಅಲ್ಲ, ಅವಳು ಗೌರಿ ಮಗಳು ಹೌದೇ, ಆದ್ರೆ ತಂದೆ ನೀವಲ್ಲ, ತಾಯಿ ಮಾತ್ರ ಗೌರಿ ಅಂತ ಹೇಳಿ ಹೇಳ್ತಾಳೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ಶಂಕರನಿಗೆ ಮತ್ತೆ ಏನ್ ಹೇಳ್ಬೇಕು ಅಂತ ಸಹ ಗೊತ್ತಾಗ್ತಾ ಇಲ್ಲ. ನನ್ನ ಮಾತನ್ನ ನಿಮಗೆ ನಂಬೋದಿಕ್ಕೆ ಕಷ್ಟ ಆಗ್ತಾ ಇದೆ ಅಲ್ವಾ? ನೋಡಿ ನಾನು ಹೇಳ್ತಾ ಇರೋದು ನಿಜಾನೇ, ನಾನು ಹೇಳ್ತಾ ಇರೋದು ನಿಜ ಅಂದ್ರೆ ನಿಜಾನೇ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇವ್ರು ಈ ರೀತಿ ಮಾತಾಡ್ತಾ ಇರ್ಬೇಕಾದ್ರೆ ಈ ಕಡೆ ಕೋಳಿ ಮತ್ತೆ ಚುರ್ಮುರಿ ಇಬ್ರು ಕೂಡ ಮುಖ ಮುಖನ ನೋಡ್ಕೊಂಡು ಅಲ್ಲ ಏನ್ ನಡೀತಾ ಇದೆ ಇಲ್ಲಿ, ಪಾಪ ಅಪ್ಪಟ ಅಪರಂಜಿ ನಮ್ಮ ಗೌರಿ ಅತ್ತಿಗೆ ಅಂತವ್ರ ಮೇಲೆ ಇಂಥ ಅಪವಾದನ ಹೊರಿಸ್ತಾ ಇದ್ದಾಳಲ್ಲ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ನಾನ್ ಹೇಳ್ತಾರ ಮಾತು ಸುಳ್ಳು ಅಂತ ಅನ್ಸಿದ್ರೆ ಅಲ್ಲಿ ನೋಡಿ, ಅಲ್ಲಿ ಗೌರಿ ಮತ್ತೆ ಡಾಕ್ಟರ್ ಬರ್ತಾ ಇದಾರೆ ನೋಡಿ, ಅದನ್ನ ರಿಯಲ್ ಆಗಿ ತೋರಿಸ್ತೀನಿ. ಅವರಿಬ್ರಿಗೂ ಕೂಡ ಅಫೇರ್ ಇದೆ, ಅವರಿಬ್ರು ಲಿವಿಂಗ್ ರಿಲೇಶನ್ಶಿಪ್ ಅಲ್ಲಿ ಇದಾರೆ, ಅವರಿಬ್ರು ಮದ್ವೆ ಆಗಿಲ್ಲ ಅಷ್ಟೇನೆ, ಆದ್ರೆ ಅವರಿಬ್ರು ಗಂಡ ಹೆಂಡತಿ ತರಾನೇ ಇದಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದೇ ಟೈಮಿಗೆ ಈ ಕಡೆ ಮಗುವನ್ನ ಎತ್ಕೊಂಡು ಡಾಕ್ಟರ್ ಕೂಡ ಬರ್ತಾರೆ. ಈ ಗೌರಿನೂ ಕೂಡ ಅವ್ರ ಹತ್ರ ನಗ್ನಗ್ತಾ ಖುಷಿ ಖುಷಿಯಾಗಿ ಕೈಗೆ ಹೊಡೆಯೋದು ಈ ರೀತಿ ಎಲ್ಲ ಮಾತಾಡ್ಕೊಂಡು ನಿಂತ್ಕೊಂಡಿರ್ತಾರೆ. ಪಕ್ಕದಲ್ಲಿ ಈ ಕಡೆ ಇನ್ಸ್ಪೆಕ್ಟರ್ ಕೂಡ ಇರ್ತಾರೆ. ಮೂರು ಜನನು ಕೂಡ ಈ ರೀತಿ ಮಾತಾಡ್ಕೊಂಡು ಖುಷಿಯಾಗಿರೋದನ್ನ ಈ ಶಂಕರ ನೋಡ್ತಾನೆ. ಹೌದು, ನಾನು ಹೇಳ್ತಾ ಇರೋದು ನಿಜಾನೇ, ಆ ಮಗು ನಿಮ್ ಮಗು ಅಲ್ಲ, ಆದ್ರೆ ಗೌರಿನೇ ಆ ಮಗುಗೆ ತಾಯಿ, ಆದ್ರೆ ತಂದೆ ನೀವಲ್ಲ, ಆ ಡಾಕ್ಟರು, ಅವರಿಬ್ರು ಸಂಬಂಧದಲ್ಲಿ ಬೆಳೆಸ್ಕೊಂಡಿದ್ದಾರೆ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಏಯ್ ನನ್ನ ಅಮ್ಮಿ ಅವ್ರ ಬಗ್ಗೆ ಇನ್ನೊಂದು ಮಾತು ನಿಂಗೆ ಕೆಟ್ಟದಾಗ ಮಾತಾಡಿದ್ರೆ ನೋಡಿ ನನ್ನ ಅಂತ ಹೇಳಿ ಇಲ್ಲಿವರೆಗೂ ಕೂಡ ಶಂಕರ ಕೋಪನೇ ಮಾಡ್ಕೊಳ್ತಾ ಇರ್ತಾನೆ. ಆದ್ರೆ ನಾನು ನನ್ನ ಮಾತು ನಿನಗೆ ಸುಳ್ಳು ಅಂತ ಅನಿಸ್ತಾ ಇದ್ರೆ ಬಾ, ಹೋಗ್ಬಿಟ್ಟು ಇವಾಗ ಗೌರಿ ಹತ್ರನೇ ಕೇಳೋಣ, ಗೌರಿ ಮುಂದೆನೆ ಎಲ್ಲಾನು ಇತ್ಯರ್ಥ ಆಗ್ಲಿಪ್ಪ ಹೋಗೋಣ ಅಂತ ಹೇಳ್ಬಿಟ್ಟು ಈ ಗಂಗಾ ತುಂಬಾನೇ ಸ್ಟ್ರಾಂಗ್ ಆಗಿ ಹೇಳ್ತಾ ಇರ್ತಾರೆ. ಆದ್ರೆ ಈ ಗಂಗಾ ಹೇಳ್ತಾ ಇರೋ ಮಾತನ್ನ ಶಂಕರನಿಗೆ ನಂಬೇಕಾ ಬಿಡ್ಬೇಕಾ ಅನ್ನೋ ಗೊಂದಲದಲ್ಲಿ ತುಂಬಾನೇ ಒದ್ದಾಡ್ತಾ ಇರ್ತಾನೆ. ಆಗ ಬೇಡ ಅಂತ ಹೇಳಿ ಹೇಳ್ತಾನೆ. ಬೇಡ ಅಂತ ಯಾಕೆ ಹೇಳ್ತೀರಾ, ಬನ್ನಿ ಶಂಕರ ಅವರೇ, ಒಂದು ಸಲ ಹೋಗಿ ಅವಳ ಹತ್ರನೇ ಎಲ್ಲ ಕೇಳೋಣ. ನಾನು ನಿಮ್ಮನ್ನ ಚಿಕ್ಕ ವಯಸ್ಸಿಂದನೂ ಕೂಡ ಗಂಡ ಅಂತ ಅನ್ಕೊಂಡು ಮನಸ್ಸಲ್ಲೇ ಇಟ್ಕೊಂಡು ಪೂಜಿಸ್ತಾ ಇದ್ದೀನಿ, ಹಾಗೆ ನಿಮ್ಮಲ್ಲಿ ಬೆಟ್ಟದಷ್ಟು ಪ್ರೀತಿನ ಇಟ್ಕೊಂಡಿದ್ದೀನಿ, ನನ್ ಮಾತು ನೀವು ನಂಬ್ತಾ ಇಲ್ಲ ಅಲ್ವಾ, ಬನ್ನಿ ಹೋಗಿ ಕೇಳೋಣ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ಈ ರೀತಿ ಒಬ್ರಿಗೊಬ್ರು ಹಗ್ ಮಾಡ್ಕೊಂಡು thanks ಹೇಳ್ತಾ ಇರ್ತಾರೆ ಡಾಕ್ಟರ್ ಮತ್ತೆ ಗೌರಿ. ಅದನ್ನ ನೋಡಿದಂತಹ ಶಂಕರನಿಗೆ ತುಂಬಾನೇ ಗೊಂದಲ ಆಗ್ತಾ ಇರುತ್ತೆ. ಅವನು ಹಳೆಯದನ್ನ ನೆನ್ಪು ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತಾನೆ. ಹಾಗೆ ಜೋಗಿ ಅವರೇ, ನೀವು ನನಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀರಾ ಅಂತ ಹೇಳಿ ಗೌರಿ ಬಂದು ಕೇಳಿದ್ದು. ಅಯ್ಯೋ ಹಮ್ಮಿಯವರೇ, ನಿನಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡೋದಿಕ್ಕೂ ರೆಡಿ ಅಂತಂದಾಗ ನಾನು ನಿಮ್ಮ ಹತ್ರ ಏನೋ ಕೇಳ್ಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಕೇಳೋಕ್ಕೂ ಮುಂಚೆನೆ ಫಸ್ಟ್ ಇದನ್ನ ತಿನ್ನಿ ಅಂತ ಹೇಳಿ ಕಡಲೆಕಾಯಿನ ತಿನ್ನಿಸ್ತಾ ಇರ್ತಾರೆ. ನೋಡಿ, ನಾನು ನಿಮ್ಮಿಂದ ಎಲ್ಲಾದ್ರೂ ದೂರ ಆದ್ರೆ ಸತ್ತೋಗ್ಬಿಟ್ರೆ ಅಂತ ಹೇಳಿ ಹೇಳಿದಾಗ, ಯಾಕೆ ಹಮ್ಮಿಯವರೇ ನೀವು ಈ ಮಾತನ್ನ ಯಾವಾಗ್ಲೂ ಹೇಳ್ಬಾರ್ದು, ಈ ಮಾತು ಯಾವಾಗ್ಲೂ ನಿಮ್ ಬಾಯಲ್ಲಿ ಬರ್ಬಾರ್ದು ಅಂತ ಹೇಳಿ ಶಂಕರ ಹೇಳ್ತಾ ಇರ್ತಾನೆ. ಅಲ್ಲ ಜೋಗಿ ಅವರೇ, ನಾನು ಹೇಳ್ತಾ ಇರೋದು ನಿಜನೇ ಅಲ್ವಾ? ಈ ಭೂಮಿ ಮೇಲೆ ಹುಟ್ಟಿದ್ಮೇಲೆ ಒಂದಲ್ಲ ಒಂದು ದಿವಸ ಸಾಯಲೇಬೇಕು ಅಲ್ವಾ? ಸಾವು ಅನ್ನೋದು ಎಲ್ರಿಗೂ ಕಟ್ಟಿಟ್ಟ ಬುತ್ತಿ ಅಲ್ವಾ ಶಂಕರ ಅವರೇ ಅಂತ ಹೇಳಿದಾಗ, ಹೌದು ಅಮ್ಮಿಯವರೇ, ಸಾವು ಎಲ್ರಿಗೂ ಇದೆ, ಎಲ್ರು ಸಾಯ್ತಾರೆ, ಆದ್ರೆ ನಾವ್ ಇರೋವರ್ಗುನು ಪ್ರೀತಿಯಿಂದನೇ ಇರ್ಬೇಕು ಅಂತ ಹೇಳಿ ಶಂಕರ ಹೇಳ್ತಾ ಇರ್ತಾನೆ. ಹೌದು, ಇರೋವರ್ಗುನು ನಾವು ಪ್ರೀತಿಯಿಂದನೇ ಇರ್ತೀವಿ, ನಾವು ಜಗಳ ಮಾಡ್ಕೊಂಡೇ ಪ್ರೀತಿ ಮಾಡ್ತಾ ಇರ್ತೀವಿ, ಇದ್ರಲ್ಲಿ ಡೌಟೇ ಇಲ್ಲ. ನಾವು ತುಂಬಾ ಅಂದ್ರೆ ತುಂಬಾನೇ ಪ್ರೀತಿ ಮಾಡ್ತೀವಿ. ಆದ್ರೆ ಒಂದ್ ವೇಳೆ ನಾನ್ ಸತ್ತೋದೆ ಅಂತಂದ್ರೆ ನೀವು ಇನ್ನೊಂದ್ ಮದ್ವೆ ಆಗ್ತೀರಾ ಅಂತ ಹೇಳಿ ಈ ಕಡೆ ಗೌರಿ ಕೇಳ್ತಾಳೆ. ಇನ್ನೊಂದು ಮದ್ವೆನಾ? ಅದು ಸಾಧ್ಯನೇ ಇಲ್ಲ. ನಾನ್ ಇರೋವರ್ಗುನು ನೀವಿಲ್ಲ ಅನ್ನೋ ಜೀವನನ ನಾನು ಊಹಿಸ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ನಾನು ಒಂಥರ ಜೀವಂತ ಬೊಂಬೆ ಆಗಿ ಇರ್ತೀನಿ ಹೊರತು ನಿಮ್ಮನ್ನ ಇಲ್ಲದೆ ಇರೋ ಜೀವಕ್ಕೆ ಬೇರೆಯವ್ರನ್ನ ತಗೊಂಬಂದು ಕೂರ್ಸೋದಕ್ಕೆ ಸಾಧ್ಯನೇ ಇಲ್ಲ, ಕೂರ್ಸೋದು ಇಲ್ಲ ಅಂತ ಹೇಳಿ ನನ್ನ ಬ್ಲಡ್ ಅಲ್ಲೇ ಗೌರಿ ಅಂತ ಹೇಳಿ ಬೆರ್ತೋಗ್ಬಿಟ್ಟೆ. ನನ್ನ ಬ್ಲಡ್ ಅಲ್ಲೇ ಗೌರಿ ಪಾಸಿಟಿವ್ ಅಂತಾನೆ ನನ್ನ ಬ್ಲಡ್ ಇರೋದು, ಅಂತದ್ರಲ್ಲಿ ಬೇರೆಯವ್ರನ್ನ ಕೂರ್ಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಶಂಕರ್ ಹೇಳ್ತಾ ಇರ್ತಾನೆ. ಇನ್ನು ಗೌರಿನೂ ಕೂಡ ನಾನು ಅಷ್ಟೇನೆ, ನಮ್ಮಿಬ್ರು ಮಧ್ಯೆ ಯಾರು ಕೂಡ ಬರೋದಿಲ್ಲ, ನಮ್ಮಿಬ್ರು ಮಧ್ಯೆ ಯಾರನ್ನ ಬರೋದಿಕ್ಕೂ ನಾನು ಬಿಡೋದು ಇಲ್ಲ, ನೀವೇ ನನ್ನ ಜೀವ, ನೀವು ನನ್ನಲ್ಲಿ ಬೆರ್ತೋಗ್ಬಿಟ್ಟಿದ್ದೀರಾ, ನನ್ನ ಬ್ಲಡ್ ಒಳಗೆ ನೀವೇ ಇರೋದು ಅಂತ ಹೇಳಿ ಈ ಕಡೆ ಗೌರಿನೂ ಕೂಡ ಅದನ್ನೇ ಹೇಳ್ತಾ ಇರ್ತಾಳೆ. ಒಬ್ರಿಗೊಬ್ರು ಈ ರೀತಿ ಮಾತಾಡ್ತಾ ಪ್ರೀತಿಯಿಂದ ಆ ಒಂದು ಕ್ಷಣವನ್ನ ಎಷ್ಟು ಖುಷಿ ಖುಷಿಯಾಗಿ ಹಂಚ್ಕೊಂಡಿರ್ತಾರೆ. ನೀವಿರೋವರ್ಗುನು ನನ್ನ ಜೀವ ನೀವು, ನಾನು ಇರೋವರ್ಗುನು ನಿನ್ನ ಜೀವ ನಾನು ಅಂತ ಹೇಳಿ ಒಬ್ರಿಗೊಬ್ರು ಈ ರೀತಿ ಮಾತಾಡ್ಕೊಂಡು ಈ ಕಡೆ ಪ್ರೀತಿಯಿಂದ ಹಗ್ ಮಾಡ್ಕೊಂಡು ಗೌರಿ ಹಣೆಗೆ ತುಂಬಾನೇ ಅಪ್ಪುಗೆಯಿಂದ ಮುತ್ತನ್ನ ಸಹ ಕೊಡ್ತಾ ಇರ್ತಾನೆ. ಆ ಒಂದು ಕ್ಷಣವನ್ನ ನೆನ್ಪು ಮಾಡ್ಕೊಂಡು ವಿಲ ವಿಲ ಅಂತ ಹೇಳಿ ಒದ್ದಾಡೋದಕ್ಕೆ ಶುರು ಮಾಡ್ತಾರೆ. ನನ್ನ ಅಮ್ಮಿಯವರು ನನ್ನಿಂದ ದೂರ ಆಗೋದಕ್ಕೆ ಸಾಧ್ಯನಾ, ಆ ಜಾಗದಲ್ಲಿ ಬೇರೆಯವ್ರನ್ನ ಕೂರ್ಸೋದಕ್ಕೆ ಸಾಧ್ಯನಾ ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ, ಅಬ್ಬಾ ನಾನು ಹೇಳಿದ್ದು ಕರೆಕ್ಟಾಗಿ ವರ್ಕ್ ಆಯ್ತು, ಆ DC ಮತ್ತೆ ಆ ಡಾಕ್ಟರ್ ಕರೆಕ್ಟಾಗಿ ಬಂದಿದ್ದಕ್ಕೂ ಅವ್ರ ಮಾತನ್ನ ಶುರು ಮಾಡಿದ್ದಕ್ಕೂ ಶಂಕರ ಅವರು ನನ್ನ ಮಾತನ್ನ ನಂಬಿಟ್ರು ಅಂತ ಹೇಳಿ ಈ ಗಂಗಾ ಅಂದ್ಕೊಳ್ತಾ ಇರ್ತಾರೆ. ಇನ್ನು ಅವರಿಬ್ರು ಕೂಡ ಅಲ್ಲಿಂದ ಹೋಗೋದಿಕ್ಕೆ ಅಂತ ಹೇಳಿ ಹೋಗ್ತಾ ಇರ್ಬೇಕಾದ್ರೆ ಇಬ್ರು ಮುಖನ ತೋರಿಸದೆ ಮುಖನ ಮುಚ್ಕೊಂಡು ಸೈಡಿಗೆ ನಿಂತ್ಕೊಂಡ್ಬಿಡ್ತಾರೆ. ಇಬ್ರು ಗಂಗಾ ಮತ್ತೆ ಆ ಡಾಕ್ಟರ್ ಮಗು ಅಲ್ಲಾಶೆ ಹೋಗ್ಬಿಡ್ತಾರೆ. ಆಗ ನಾನು ಹೇಳಿದ್ದು ನಿಜ ಅಂತ ನಿಮಗೆ ಅನಿಸ್ತಾ ಅಂತ ಹೇಳಿ ಈ ಕಡೆ ಗಂಗಾನ ಗುರಾಯಿಸ್ಕೊಂಡು ಅಲ್ಲಿಂದ ಶಂಕರ್ ಅವರು ಕೂಡ ಹೋಗ್ತಾ ಇರ್ತಾರೆ. ಈಗೇನ್ಲ ಆಯ್ತು ಅಲ್ಲ, ನಾವೇನೋ ಆಗುತ್ತೆ ಅಂತ ಅನ್ಕೊಂಡ್ರೆ ಇಲ್ಲೇನೋ ಆಯ್ತಲ್ಲ ಅಂತಂದಾಗ, ಆಗಿದ್ದಲ್ಲ ಎಲ್ಲಾನು ಕೂಡ ಈ ಗಂಗಾ ಮಾಡಿದ್ದು. ಇಲ್ಲ, ಇದನ್ನ ಇಲ್ಲಿಗೆ ಬಿಟ್ರೆ ತುಂಬಾನೇ ದೊಡ್ಡದಾಗುತ್ತೆ, ನಾವು ಆದಷ್ಟು ಬೇಗ ಇದನ್ನ ಆ ಅಂಕಲ್ ಹತ್ರ ಕುತ್ಕೊಂಡು ಮಾತಾಡಿ ಇದಕ್ಕೆ ಒಂದು ಪೊಲೀಸ್ ಸ್ಟಾಪ್ ನ ಇಡ್ಲೇಬೇಕು ಅಂತ ಹೇಳಿ ಈ ಕೋಳಿ ಮತ್ತೆ ಚುರ್ಮುರಿ ಇಬ್ರು ಕೂಡ ಮಾತಾಡ್ಕೊಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯ.